ಸರ್, ಏನಾಗಿತ್ತು ಹುಡುಗ?
ಇದು ನಾನು ಮಾರ್ಕೆಟ್ಗೆ ಹೋಗಿದ್ದೆ ರೀ.
ಈ ಕಡೆ ನೋಡ್ರಿ.
ಮಾರ್ಕೆಟ್ಗೆ ಹೋಗಿ ಬರ್ರಾಗ ಹಿಂಗೆ ಮನೆ ಕಡೆ ಎದುರಿಗಿನ ಹುಡುಗ ರೀ, ಅದು ಆಡ್ತಾ ಆಡ್ತಾ ಚಾಕು ತೊಗೊಂಡು ಹಾಕ್ಯಾನಂತ
ಹ್ಞೂ ಹ್ಞೂ ಯಾರಿಗೆ ಹಾಕಿದಾರೆ?
ನಮ್ಮ ಮಗ್ಗ.
ಎಷ್ಟು ವರ್ಷ ಅವ್ರಿಗೆ ಈಗ?
ಹಾಂ, 14 ವರ್ಷ ರೀ.
ಹಾಂ, ಏನು ನಿಮ್ಮ ಮಗ ಏನು ಮಾಡ್ತಿದ್ರು?
ಸ್ವಲ್ಪ ಹಿಂದೆ ಸರ್, ಸ್ವಲ್ಪ
ಎಷ್ಟೊತ್ತಿ ಸಲ ಅವರು?
ಓಣ್ಯಾಗ ಐತ್ರೇನ್ರಿ ಹುಡುಗರು ಹೆಂಗೆ?
ಅಲ್ಲೇ ಓಣ್ಯಾಗ ಆಡಾಕ ಕುಂತಿದ್ರಂತ ರೀ.
ಹಾಂ ಹಾಂ ಹಾಂ
14 ವರ್ಷ ರೀ.
9th ಪಾಸಾಗಿ 10th ಈ ಸಲ
ಹಾಂ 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 ಹಾಂ. ಎದ್ರ ಸಂಬಂಧ ಐತಿ ಏನಿದು?
ಎಷ್ಟೊತ್ತಿಗೆ ಆಗೈತ್ರಿ ಇದು?
ಆಟ ಆಡಕ್ಕೆ ಕುಂತಿದ್ರಂತ ರೀ.
ಹಾಂ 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 ಹಾಂ.
ಇಲ್ಲಿ ಈ ಕಡೆ ನೋಡ್ರಿ.
ಬರೀ ಆಟ ಆಡ್ಕೊಂಡ್ರೆ ಜಗಳ.
ಹಾಂ, ನಾವು ಮಾರ್ಕೆಟ್ಗೆ ಹೋಗಿದ್ದೀವಿ ರೀ.
ಹಾಂ,
ಹೋಗಿ ಬರ್ರಾಗ ಇವ ಅವರು ಇವರು ಮನೆ ಎದುರಿಗಿನ ಹುಡುಗ ಚಾಕು ತೊಗೊಂಡು ಹಾಕ್ಬಿಟ್ಟ.
ದಿನ ಆಟ ಆಡ್ತಿದ್ರು ನೋಡಿ ಯಥಾ ರೀತಿ ಅಲ್ಲ ದಿನ.
ಎಲ್ಲ ಎಲ್ಲರೂ ಕೂಡ ಆಡ್ತಾರೆ ಇಲ್ಲಿ. ಹಾಂ,
ಹಾಂ
ಅಲ್ಲ, ಮನಿಗೆ ಹೋಗಿ ಚಾಕು ತೊಗೊಂಬಂದು ಚುಚ್ತಾರ ಹುಡುಗ?
ಅವ ಯಾರು ಹುಡುಗ? ಇನ್ನು
ಈಗ ಅದೇ ನಾವು ಇದ್ದಿದ್ದಿಲ್ಲ ರೀ ಅಲ್ಲಿ, ನಾವು ಇದ್ದಿದ್ದಿಲ್ಲ
ಅದ
ಹ್ಞೂ ಹಾಂ ಹಾಂ
ಎಲ್ಲಿ ಚುಚ್ಚಾರ ಹೊಟ್ಟಿಗೆ?
ಇಲ್ಲಿ.
ಅವ್ರಿಗೆ ಅಂದ್ರೆ ನಿಮ್ಮ ಮಗ ಹುಡುಗರು ಇಬ್ರು ದೋಸ್ತರ ಹೆಂಗ್ರಿ?
ಎಲ್ಲರೂ ದೋಸ್ತರು ಓಣ್ಯಾಗ
ಹ್ಞೂ ಅಲ್ಲ, ದಿನ ಆಟ ಆಡ್ತಿದ್ರು ಪ್ರತಿದಿನ.
ಹ್ಞೂ.
ಈಗ ಸ್ಕೂಲ್ ಸೂಟಿ ಅದಾವ, ಹಿಂಗಾಗಿ ದಿನ ಆಟ ಆಡ್ತಿದ್ರು ಸಾಯಂಕಾಲ.
ಡೈಲಿ ಆಡ್ತಿರ್ತಾರೆ ರೀ.
ಹಾಂ ಹಾಂ ಹಾಂ. ಅದೇ ರೀತಿ ಇವತ್ತು ಆಟ ಆಡ್ತಿದ್ರು.
ಹಾಂ, ನಾವು ಮಾರ್ಕೆಟ್ಗೆ ಹೋಗಿದ್ರಿ.
ಹಾಂ,
ನಾನು ನಮ್ಮ ಈ
ಆಯ್ತು. ಮಾರ್ಕೆಟಿಗೆ ಹೋದ್ರಿ, ಮಾರ್ಕೆಟ್ಗೆ ಹೋಗಿ ಬರೋಳಗೆ ಏನಾಯಿತು ಇಲ್ಲಿ ವಿಷಯ ಏನಾಯಿತು?
ಇದೇ ಬಾಜು ಮನೆಯವ್ರು ಕರೆದು, ಇಲ್ಲ ಹಿಂಗೆ ಹಿಂಗೆ ಆಟ ಆಡ್ಕೊಂತ ಆಡ್ಕೊಂತ ಚಾಕು ಹಾಕ್ಯಾರ ನಿನ್ನ ಮಗ್ಗ, ಕೆಮ್ಸಿಗೆ ಒಯ್ದಾರ ನೋಡ ಅಂದ್ರು.
ಹ್ಞೂ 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 ಕಿಮ್ಸಿ ಬಂದು ನೋಡಿದ್ರೆ ಏನಾಗೈತಿ ಇಲ್ಲಿ?
ಇಲ್ಲಿ ಈಗ ಇವಾಗ ಒಳಗೆ ನೋಡಿದ್ರೆ ಡೆತ್ ಆಗೈತೆ ರೀ.
ಹಾಂ ಹಾಂ. ನೀವೇನು ಕೆಲಸ ಮಾಡ್ತೀರಿ?
ನಮ್ದು ರೊಟ್ಟಿ ಬಿಸ್ನೆಸ್ ಐತ್ರಿ.
ರೊಟ್ಟಿ ಬಿಸ್ನೆಸ್.
ಇವ ಒಬ್ಬನೇ ರೀ,
ಒಬ್ಬನ ಗಂಡು ಮಗ, ಹೆಣ್ಮಕ್ಳು?
3 ಜನ.
ಹ್ಞೂ ಹ್ಞೂ. ಎಷ್ಟನೇದ ಇವನು?
ಅವ್ರಿ
ಇವ ಲಾಸ್ಟ್ ರೀ ಇವ.
ಲಾಸ್ಟ್ನದು.
ಇಬ್ರು ಒಂದೇ ಶಾಲೆಗೆ ಹೋಗ್ತಿದ್ರ ಅಥವಾ ಬೇರೆ ಬೇರೆ ಶಾಲೆ?
ಇಲ್ಲ ರೀ, ಇಲ್ಲ, ಅವಂದು ಬೇರೆ, ಇವಂದು ಗೌರ್ಮೆಂಟ್ ಸ್ಕೂಲ್ ಇವಂದು.
ಹ್ಞೂ ಹ್ಞೂ. ಒಂದೇ ಮನೆಯ ಕಡೆ ಇದ್ದರಂತ ಆಟ ಆಡ್ತಾರೆ, ದಿನ ಆಟ ಆಡ್ತಿದ್ರು, ಇವತ್ತು ಆಟ ಆಡತ್ತಾರ ಅಷ್ಟೇ.
ಹಾಂ,
ಹೌದಲ್ರಿ?
ಇದ್ರಾಬದ್ರನ.
ಇದ್ರ ಬದ್ರ.
ಅಲ್ಲೇ ಎದುರಿಗೆ ಅದು.
ನಿಮ್ಮ ಹೆಸರು ರೀ?
ನಿಮ್ಮ ಹೆಸರು?